ನಾನು ಮಲ್ಲಿಕಾರ್ಜುನ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗದಲ್ಲಿದ್ದೇವೆ. ಯಾಕಪ್ಪ ಈ ಲೈವ್ ಅಂತಂದ್ರೆ, ರಾಜ್ಯಾದ್ಯಂತ ಇವತ್ತು ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿಗಳು ಸರ್ಕಾರಿ ಕಾಮಗಾರಿಗಳನ್ನ ನಿರ್ವಹಿಸ್ತಕ್ಕಂಥ ಹಲವಾರು ರೀತಿಯ ಏಜೆನ್ಸಿಗಳಿದ್ದಾವೆ. ಇವರು ಎಂತ ಕೆಲಸ ಮಾಡ್ತಾರೆ, ಯಾವ ರೀತಿ ಜನಕಲ್ಯಾಣದ ಅಭಿವೃದ್ಧಿ ಕಾಮಗಾರಿ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಸ್ಯಾಂಪಲ್ ಅನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕಾಂಕ್ರೀಟು ಕಬ್ಬಣ, ಕಾಂಕ್ರೀಟು ಕಬ್ಬಣದಿಂದ ಹಣ ಹೇಗೆ ಲೂಟಿ ಮಾಡ್ಬೋದು ಅನ್ನೋದಕ್ಕೆ ಒಂದು ಸಿಂಪಲ್ ಆದಂತ ಒಂದು ಚಿಕ್ಕ ಉದಾಹರಣೆಯನ್ನು ಇಲ್ಲಿ ಕಾಣ್ಬೋದು. ನೋಡಿ, ಅಲ್ಲಿ ನೋಡ್ತಾ ಇದ್ದೀರಾ, ಅದು ನಗರಸಭೆ ಚಳ್ಳಕೆರೆ ಸಾರ್ವಜನಿಕ ಶೌಚಾಲಯ ಮತ್ತು ಸ್ನಾನದ ಗೃಹ ಅಲ್ಲೊಂದಿದೆ. ಇದನ್ನು ಕಟ್ಟಿದ್ದಾರೆ, ಬಹಳ ಚೆನ್ನಾಗಿ ಸುಸಜ್ಜಿತವಾಗಿದೆ, ಬೋರ್ಡು ಸಹ ತೆಗ್ದಿಲ್ಲ, ಕಟ್ಟಿದ್ದಾರೆ, ಆದ್ರೆ ಬಾಗಿಲು ಹಾಕಿದ್ದಾರೆ. ತೋರ್ಸಿ, ಗಬ್ಬು ನಾರುತ್ತೆ. ಅಂದ್ರೆ ಇಡೀ ಚಳ್ಳಕೆರೆ ಜನ ಕಷ್ಟಪಟ್ಟು ದುಡಿದು ಕಟ್ಟಿದಂತ ತೆರಿಗೆ ಹಣ ಇಲ್ಲಿ ಈ ರೀತಿ ಮುರ್ಕೊಂಡ್ ಬಿದ್ದಿದೆ, ವೇಸ್ಟ್ ಆಗಿದೆ. ಅಂದ್ರೆ ನಿಜವಾಗಿ ಇದು ಸುಸಜ್ಜಿತವಾದಂತ ಕಟ್ಟಡ ಇದ್ರೂ ಸಹ ಪಕ್ಕದಲ್ಲಿ ಅಲ್ಲಿ ಇನ್ನೊಂದು ಕಟ್ಟಿದ್ದಾರೆ, ಅದ್ ನೋಡಿ, ಅದೊಂಥರ ಚೆನ್ನಾಗಿದೆ. ಇದು ಖಾಸಗಿ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇದೆ. ಇಲ್ಲೊಂದು ಸಾರ್ವಜನಿಕ ಶೌಚಾಲಯ ಅಂತ ಕಟ್ಟಿದ್ದಾರೆ. ಅಂದ್ರೆ ಈ ರೀತಿ ಕಟ್ಟಡಗಳ ಮೇಲೆ ಕಟ್ಟಡಗಳನ್ನು ಕಟ್ತಾ ಹೋದ್ರೆ ಏನಾಗುತ್ತೆ, ಇಲ್ಲಿಯ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಪರ್ಸೆಂಟೇಜ್ ಕಮಿಷನ್ ಸಿಕ್ಕುತ್ತೆ, ದುಡ್ಡು ಹೊಡೆಯೋ ಲೂಟಿ ಸಿಕ್ಕುತ್ತೆ. ನೋಡಿ, ಅದು ಚೆನ್ನಾಗಿದೆ, ಕಟ್ಟಡ ಏನ್ ಶಿಥಿಲವಾಗಿಲ್ಲ, ಚೆನ್ನಾಗಿದೆ. ಅದಿದ್ರೂನು ಮತ್ತೆ ಇನ್ನೊಂದು ಇಲ್ಲಿ ಕಟ್ಟಿದ್ದಾರೆ, ಇದನ್ನ ಬಾಗ್ಲಾಕಿದ್ದಾರೆ, ಅದನ್ನ ಬೀಗ ತೆಗ್ದಿದ್ದಾರೆ. ಜನ ಪ್ರಶ್ನೆ ಮಾಡದೆ ಹೋದ್ರೆ ಜನ ದುಡಿದು ಕಟ್ಟಿದಂತ ತೆರಿಗೆ ಹಣ ಎಲ್ಲಿ ಪೋಲಾಗುತ್ತೆ? ಬಿಲ್ಡಿಂಗ್ ಕಟ್ಟಿದ್ರೆ ಈಗ 40% ಕಮಿಷನ್ ಇಲ್ಲಿ ನಗರಸಭೆಯವ್ರಿಗೆ, ಒಂದ್ ರೀತಿನಲ್ಲಿ ಶಾಸಕರಿಗೆ, ಮಂತ್ರಿಗಳಿಗೆ, ಎಂಪಿಗಳಿಗೆ ಎಲ್ಲರಿಗೂ ಕಮಿಷನ್ ದಂಧೆ, ಕಾಸು ಅಮೇಧ್ಯ.
ಆದ್ರೂ ಇಲ್ಲಿ ವಾಸನೆ ಯಾಕೆ?
ಆದ್ರೂ ಇಲ್ಲಿ ವಾಸನೆ ಗಬ್ಬು ನಾರುತ್ತೆ.
ಎರಡೆರಡಿದೆ.
ಇಲ್ಲಿ ಜನ ಓಡಾಡೋದಕ್ಕೂ ರಸ್ತೆ ಇಲ್ದಂಗೆ ಮಣ್ಣು ಹಾಕೊಂಡು ಕೂತಿದ್ದಾರೆ. ಇದು ಸುಲಭ ಶೌಚಾಲಯ, ಆದ್ರೂ ಜನ ಇಲ್ಲಿ ಕಕ್ಕ ಉಚ್ಚೆ ಮಾಡಿದ್ದಾರೆ. ಈ ತರದ ಅಸಹ್ಯ, ಇಂಥ ಪುರುಷಾರ್ಥದ ಕೆಲಸಗಳನ್ನ ಮಾಡೋದಕ್ಕೆ ನೀವು ಎಂಪಿಗಳನ್ನ ಆಯ್ಕೆ ಮಾಡ್ಕೊಂತೀರಾ, MLAಗಳನ್ನ ಆಯ್ಕೆ ಮಾಡ್ಕೊಂತೀರಾ, ಇಂಜಿನಿಯರ್ಗಳು ಇರ್ತಾರೆ. ಇದೆಂತ ದಂಧೆ? ಒಟ್ಟಾರೆ 40% ಕಮಿಷನ್ ಅಲ್ಲಪ್ಪ, 60% ಕಮಿಷನ್ನು ಅಮೇಧ್ಯ. ಕಕ್ಕಸ್ಕೊಂಡಿಲ್ಲೂ ದುಡ್ಡು ತಿನ್ನೋ ಲೆವೆಲ್ ಬಂದ್ಬಿಟ್ಟವ್ರೆ ಇವತ್ತಿನ ರಾಜಕಾರಣಿಗಳು. ಎಲ್ಲಿಗೆ ಬಂತು ಈ ಆಡಳಿತ? ಅದು ಯಾವ ಪುಣ್ಯಾತ್ಮ ಇದಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟೋ, ಅದು ಯಾರೋ ತಾಂತ್ರಿಕ ಅನುಮೋದನೆ ಕೊಟ್ಟೋ, ಇದು ಒಂದು ಅರ್ಥ ಆಗ್ತಾ ಇಲ್ಲ. ಇದಿಲ್ಲೇ ತೋರಿಸಿ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ ಅಗಲ್ದ ರೋಡೆ, ಹಗಲ್ ದರೋಡೆ ಕಾಮಗಾರಿಗಳ ನೆಪದಲ್ಲಿ ದುಡ್ಡು ಹೊಡಿತಕ್ಕಂಥ ಸ್ಕೀಮ್ಗಳು ಅಷ್ಟೇ. ತೋರಿಸಿ, ಇದು ಈ ಶೌಚಾಲಯನ ಓಪನ್ ಮಾಡ್ಕೊಂಡು ಇದರಲ್ಲಿ ಯಾರಿಗೋ ಟೆಂಡರ್ ಕೊಟ್ಕೊಂಡು ಕಾಸು ಮಾಡ್ತಾವ್ರೆ. ಯಾಕೆ ಇಲ್ಲಿ ಕಟ್ಟಿದಂಥ ಬಿಲ್ಡಿಂಗ್ ಅನ್ನು ಕಟ್ಟೋದ್ರ ಬದಲು ಈಗ ಆಲ್ರೆಡಿ ಇದ್ದಿದ್ದಂಥ ಕಟ್ಟಡನೇ ಅದನ್ನೇ ಬಳಕೆ ಮಾಡ್ಕೊಂಡಿದ್ದಿದ್ರೆ ಏನಾಗ್ತಿತ್ತು?
ಲಕ್ಷಾಂತರ ರೂಪಾಯಿ ಉಳಿತಿತ್ತು.
ಒಟ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಉಳಿತಾ ಇತ್ತು. ಈಗ ಒಂದು ಅದು ಏನ್ ಪೂರ್ತಿ ಯಾಕಣ್ಣ ಅದು ಕೆಟ್ಟೋಗ್ಬಿಟ್ಟೈತಾ?
ಅವನಿಗೆ ಭಾಷೆ ಬರಲ್ಲ.
ನಿನಗೆ ಭಾಷೆ ಬರಲ್ಲ. ಬೆಸ್ಟ್ ನೋಡ್ರಿ, ಬಾಂಬಾಟು. ಅವನಿಗೆ ಭಾಷೆ ಬರಲ್ಲ, ಜನರ ಹತ್ರ ದುಡ್ಡು ಪೀಕ ತಪ್ಪಲ್ಲ. ಅವನು ಹುಚ್ಚ ಹೋದ್ರು 2 ರೂಪಾಯಿ, ಎರಡಕ್ಕೆ ಹೋದ್ರೆ 5 ರೂಪಾಯಿ ಕಾಸು ಕೊಡ್ಬೇಕು. ಎರಡ ಕಕ್ಕದಲ್ಲೂ ಕಾಸು ಮಾಡ್ತಾರೆ ರಾಜಕಾರಣಿಗಳು. ಜನ ಹುಚ್ಚ ಹೋದ್ರು ದುಡ್ಡು ಕೊಡ್ಬೇಕು, ಜನ ಎರಡಕ್ಕೆ ಹೋದ್ರು ಕಾಸು ಕೊಡ್ಬೇಕು. ಅಂದ್ರೆ ಜನರ ಪಾಯ್ಕಾನಿಲ್ಲೂ ದುಡ್ಡು ಮಾಡಕ್ ಹಚ್ಬಿಟ್ಟವ್ರೆ ರಾಜಕಾರಣಿಗಳು. ಇಲ್ಲಿನ MLAಗಳು, ಪುರಸಭೆಯವರು, MPಗಳು. ಹೊಡೀರಿ, ಹಾಕ್ರಿ ಓಟು. 500 ರೂಪಾಯಿ ಕಾಸು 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 ಇಸ್ಕೊತೀರಾ, ಎರಡು ಬಾಟ್ಲಿ ಕೊಡ್ತಾರೆ, ಚುನಾವಣೆಗಳಲ್ಲಿ ಓಟ್ ಹಾಕ್ತೀರಾ. ಅವ್ರು ನೋಡ್ರಿ, ನಿಮ್ದು ಎರಡ ಹುಚ್ಚಲ್ಲೂ ದುಡ್ಡು ತಿಂತಾರೆ. ಕಟ್ಟಡ ಕಟ್ಟಿದ್ರು ಕಾಸು, ಕಟ್ಟಡ ಕಟ್ಟಿ ಅದನ್ನ ಜನರಿಗೆ ಬಿಟ್ಟರು ಕಾಸು, ದುಡ್ಡು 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 ದುಡ್ಡು. ಸೂಪರ್ ರಾಜಕಾರಣ. ಜನತಾದಳ, ಕಾಂಗ್ರೆಸ್. ಈಗ ಜನತಾದಳ ಇಲ್ಲ, ಸತ್ತೋಯ್ತು. ಅದು ಕಮಲ ಮುಡ್ಕೊಂಡ್ಬಿಟ್ಟೈತೆ, ಕಮಲ ಮುಂದೆ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟೈತೆ. ಈಗ ರಾಜ್ಯದಲ್ಲಿರೋದು ಎರಡೇ ಪಕ್ಷ, Congress, BJP. Congress, BJP, MLA, MPಗಳು ಪಾಯ್ಕಾನಿಲೂ ದುಡ್ಡು ದುಡ್ಡು ತಿಂತಾ ಇದ್ದಾರೆ. ಒಂದ್ ರೀತಿ ಇದು ಇಷ್ಟೊಂದು ಈ ಮಟ್ಟಕ್ಕೆ ಇಳಿದವ್ರೆ. ಜನ ಪ್ರಶ್ನೆ ಮಾಡದೆ ಹೋದ್ರೆ ಇದೇ ಹಣೆ ಬರ. ನಮಸ್ಕಾರ.
ಇರ್ಲಿ.